ಸ್ನೇಹಿತರೆ, ನಾಳೆ ಮೊದಲನೇ ಆಷಾಢ ಶನಿವಾರ. ಆಷಾಢ ಶನಿವಾರದ ದಿನ ವೆಂಕಟೇಶ್ವರ ಸ್ವಾಮಿಗೆ ಈ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಸ್ನೇಹಿತರೆ, ವೆಂಕಟೇಶ್ವರ ಸ್ವಾಮಿಗೆ ಈ ವಿಶಿಷ್ಟ ದೀಪಾರಾಧನೆ ಅಂದರೆ ಬಹಳ ಪ್ರೀತಿಕರ. ಈ ದೀಪಾರಾಧನೆ ಮಾಡ್ಕೊಂಡ್ರಿ ಅಂದರೆ ಸಾಲ ಬಾಧೆಗಳು, ಋಣ ಬಾಧೆಗಳು, ಆರ್ಥಿಕ ಸಂಕಷ್ಟಗಳು ದೂರವಾಗತ್ತೆ. ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಧನಾಭಿವೃದ್ಧಿಯಾಗುತ್ತೆ. ಬರೀ ಆರ್ಥಿಕ ಸಂಕಷ್ಟಗಳು ಮಾತ್ರ ಅಲ್ಲ ಸ್ನೇಹಿತರೆ, ಕೌಟುಂಬಿಕ ಸಮಸ್ಯೆಗಳು ಏನೇ ಇದ್ರೂ, ಏನೇ ಒಂದು ದಾಂಪತ್ಯದಲ್ಲಿ ಸಮಸ್ಯೆಗಳಿದ್ರು ಅಥವಾ ವಿವಾಹದಲ್ಲಿ ವಿಳಂಬ ಆಗ್ತಾ ಇದ್ರೆ, ಸಂತಾನದಲ್ಲಿ ವಿಳಂಬ ಆಗ್ತಾ ಇದ್ರೆ, ಏನೇ ಇಷ್ಟಾರ್ಥಗಳಿರ್ಬೋದು. ಸಾಕಷ್ಟು ಜನರಿಗೆ ಸ್ವಂತ ಮನೆ ನಿಯೋಗ ಇರೋದಿಲ್ಲ. ಅಂದರೆ ಸ್ವಂತ ಮನೆ ಮಾಡ್ಕೊಳ್ಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ. ಒಂದು ವಾಹನ ಖರೀದಿ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಾರೆ. ಯಾವುದಾದ್ರೂ ಒಂದು ಜಮೀನನ್ನು ಕೊಂಡುಕೊಂಡು ಜೀವನದಲ್ಲಿ ಏನಾದರೂ ಒಂದು ಬಿಸ್ನೆಸ್ಸನ್ನು ಮಾಡ್ಕೊಳ್ಬೇಕು ಅಂತೆಲ್ಲ ಆಲೋಚನೆಯಲ್ಲಿರ್ತಾರೆ. ಯಾವುದೇ ಒಂದು ಬಿಸ್ನೆಸ್ ಮಾಡ್ಕೋಬೇಕು, ಏನೇ ಒಂದು ಆಸೆ ಪಟ್ಟರು ಕೋರಿಕೆಗಳು ನೆರವೇರೋದಿಲ್ಲ. ಅಂಥವರು ವಿಶಿಷ್ಟವಾದಂಥ ಈ ದೀಪಾರಾಧನೆ ಮಾಡಿದ್ರು ಅಂದರೆ ಖಂಡಿತ ಕೋರಿಕೆಗಳು ನೆರವೇರುತ್ತೆ. ಅದರಲ್ಲೂ ಈ ಆಷಾಢ ಮಾಸದಲ್ಲಿ ಬರುವಂತಹ ಪ್ರತಿ ಶನಿವಾರನೂ ಕೂಡ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು. ಈ ಆಷಾಢ ಮಾಸ ಮತ್ತು ಶ್ರಾವಣ ಮಾಸ ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ಬಹಳ ಒಂದು ಪ್ರೀತಿಕರವಾದಂಥ ಮಾಸಗಳು. ಈ ಮಾಸದಲ್ಲಿ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷವಾಗಿ ಈ ದೀಪಾರಾಧನೆಯನ್ನು ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸ್ಕೊಳ್ಳೋದಕ್ಕೋಸ್ಕರ ಮಾಡ್ತಾರೆ ಸ್ನೇಹಿತರೆ. ನೀವು ಅಷ್ಟೇ ನಿಮ್ಮ ಇಷ್ಟಾರ್ಥಗಳನ್ನು, ಕೋರಿಕೆಗಳನ್ನು ಸಿದ್ಧಿಸ್ಕೊಳ್ಬೇಕು ಅಂದರೆ ಈ ದಿನ ಈ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಮುಂದೆ ಈ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಮನೆಯಲ್ಲೇ ಮಾಡ್ಕೊಳ್ಳುವಂತಹ ದೀಪಾರಾಧನೆ ತುಂಬ ಸುಲಭವಾಗಿ ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಯಾಕಂದರೆ ಕಷ್ಟಗಳು ಕಳೀತಾ ಇಲ್ಲ, ಕಣ್ಣೀರು ಕಳೀತಾ ಇಲ್ಲ, ಎಷ್ಟು ದುಡಿದ್ರೂ ಕೈಯಲ್ಲಿ ಬಿಡ್ಗಾಸ್ ನಿಲ್ತಾ ಇಲ್ಲ, ಇನ್ನೂ ಕೂಡ ಆರ್ಥಿಕ ಸಮಸ್ಯೆಗಳಾಗ್ತದೆ, ಹಣದ ಒಂದು ಸಮಸ್ಯೆಯಿಂದ ಸಾಲ ಬಾಧೆಗಳಾಗ್ತಾ ಇದೆ, ದಿಢೀರನೆ ಏನಾದರೂ ಸಮಸ್ಯೆಗಳು ನಮಗೆ ಬರ್ತಾ ಇದೆ, ಯಾಕೆ ನಮ್ಗೆ ಈಗ ಆಗ್ತಾ ಇದೆ ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ. ಸಾಕಷ್ಟು ಜನ ನಮಗೆ ಯಾಕೆ ಈ ಥರ ಬಡತನ, ನಾವು ಬಡತನದಿಂದ ಯಾವತ್ತು ಮುಕ್ತಿ ಹೊಂದುತ್ತೀವಿ, ನಾವು ಯಾವತ್ತು ಶ್ರೀಮಂತಿಕೆ ಜೀವನ ಬಾಳ್ತೀವಿ, ಆಸೆ ಪಟ್ಟಿದ್ದನ್ನು ಯಾವಾಗ ಖರೀದಿ ಮಾಡ್ಕೊಳ್ತೀವಿ, ಸರಿಸಮಾನವಾಗಿ ನಾವು ಯಾವತ್ತು ಬದುಕ್ತೀವಿ ಅಂತ ಯೋಚಿಸ್ತಾ ಇರ್ತಾರೆ ಸ್ನೇಹಿತರೆ. ಆದರೆ ಅವರವರ ಪಾಪ ಕರ್ಮಗಳಿಗನುಸಾರವಾಗಿ ದೇವರು ಒಂದಷ್ಟು ನಮಗೆ ಕೊಡ್ತಾನೆ ಸ್ನೇಹಿತರೆ. ಆದರೆ ದೇವರ ಒಂದು ಆರಾಧನೆ ಮುಖಾಂತರ ನಮಗಿರುವಂಥ ದಾರಿದ್ರ್ಯಗಳನ್ನು, ಪಾಪಕರ್ಮಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಬಹುದು. ವಿಶೇಷವಾದಂತಹ ಒಂದಷ್ಟು ಪೂಜೆ ಪುನಸ್ಕಾರಗಳನ್ನು, ದೀಪಾರಾಧನೆಗಳನ್ನು ಮಾಡ್ಕೊಳ್ಳೋ ಮುಖಾಂತರವಾಗಿ ನಮ್ಮ ಅದೃಷ್ಟವನ್ನು ಬದಲಾಯಿಸ್ಕೊಳ್ಬೋದು ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ಪರಿಹಾರಗಳಲ್ಲಿ ಈ ದೀಪಾರಾಧನೆ ಕೂಡ ಒಂದು ಸ್ನೇಹಿತರೆ. ಯಾಕಂದರೆ ದೇವಾನುದೇವತೆಗಳನ್ನು ಸಂತುಷ್ಟಗೊಳಿಸಬೇಕು ಅಂದರೆ ವಿಶಿಷ್ಟವಾಗಿ ದೀಪಾರಾಧನೆಯನ್ನು ಮಾಡಿಕೊಳ್ಳುವಂಥದ್ದಿದೆ. ಅದರಲ್ಲೂ ವೆಂಕಟೇಶ್ವರ ಸ್ವಾಮಿಗೆ ಈ ಒಂದು ದೀಪ ದೀಪ ಅಂದರೆ ಬಹಳ ಪ್ರೀತಿಕರ. ಹಾಗಾಗಿ ಈ ದೀಪಾರಾಧನೆಯನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ದೀಪಾರಾಧನೆಯನ್ನು ನೀವು ಬೆಳಗ್ಗೆ ಕೂಡ ಮಾಡ್ಕೊಳ್ಬೋದು, ಸಾಯಂಕಾಲ ಕೂಡ ಮಾಡ್ಕೊಳ್ಬೋದು. ಬೆಳಗ್ಗೆ ನೀವು ಮಾಡ್ಕೋತೀರಾ ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಸಾಯಂಕಾಲ ಮಾಡ್ಕೋತೀರಾ ಅಂತ ಹೇಳಿದರೆ ಐದರಿಂದ ಆರು ಮೂವತ್ತರೊಳಗಡೆ ನೀವು ಈ ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ.
ಸ್ನೇಹಿತರೆ, ಈ ಒಂದು ಆಷಾಢ ಶನಿವಾರ ಅಂದರೆ ವಿಶಿಷ್ಟವಾಗಿ ಆಧ್ಯಾತ್ಮಿಕ ಶಕ್ತಿಗಳನ್ನು ನಾವು ವಶಪಡಿಸ್ಕೊಳ್ಳೋದಕ್ಕೆ, ದೇವಾನುದೇವತೆಗಳ ಅನುಗ್ರಹವನ್ನು ಪಡೆದುಕೊಳ್ಳೋದಕ್ಕೆ ಬಹಳ ಒಂದು ವಿಶೇಷವಾದಂತಹ ಒಂದು ಮಾಸ. ಈ ಮಾಸದಲ್ಲಿ ಮಾಡುವಂಥ ವ್ರತಾಚರಣೆ, ಪೂಜೆ ಪುನಸ್ಕಾರಗಳು ನಮಗೆ ಸಿದ್ಧಿಸುತ್ತೆ ಅಂತಲೇ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹೀಗಿರ್ಬೇಕಾದ್ರೆ ಸ್ನೇಹಿತರೆ, ನಾನು ತಿಳಿಸ್ಕೊಡುವ ಈ ದೀಪಾರಾಧನೆ ಮುಖಾಂತರವಾಗಿ ದೇವರ ಅನುಗ್ರಹವನ್ನು, ವಿಶೇಷವಾಗಿ ವೆಂಕಟೇಶ್ವರನ ಅನುಗ್ರಹವನ್ನು ನೀವು ಪಡೆದುಕೊಳ್ಬೇಕು. ಸ್ನೇಹಿತರೆ, ವೆಂಕಟೇಶ್ವರನ ಅನುಗ್ರಹ ಒಂದಿತ್ತು ಅಂತಂದರೆ ಖಂಡಿತವಾಗಿ ಒಳಿತನ್ನ ಕಾಣ್ತೀರಾ. ಈ ದಿನ ಶೀಘ್ರವಾಗಿ ಎದ್ದೇಳಿ, ಅಂದರೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ ಸ್ನೇಹಿತರೆ. ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನ ಕೂಡ ತಲೆ ಸ್ನಾನ ಮಾಡ್ಕೊಳ್ಬೇಕು ಈ ಒಂದು ದೀಪಾರಾಧನೆ ಮಾಡ್ಕೊಳ್ಳುವಂಥ ದಿನದಲ್ಲಿ. ಹಾಗೆಯೇ ಯಾವುದೇ ರೀತಿಯ ಮಾಂಸಾಹಾರಗಳನ್ನು, ಮೊಟ್ಟೆಯನ್ನು ಈ ದಿನ ಮಾಡುವಂತಿಲ್ಲ ಸ್ನೇಹಿತರೆ. ಕಟ್ಟುನಿಟ್ಟಿನಿಂದ ಮಾಡ್ಕೊಳ್ಳಿ. ಅಂದರೆ ಉಪವಾಸ ಇದ್ದು ದೀಪಾರಾಧನೆ ಮಾಡ್ಕೊಂಡ್ರೆ ಒಳಿತು, ಉಪವಾಸ ಇರೋದಕ್ಕಾಗಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಇದಕ್ಕೆ ಉಪವಾಸ ಇರಲೇಬೇಕು ಅಂತೇನಿಲ್ಲ. ಆದರೆ ಉಪವಾಸ ಇದ್ದು ದೀಪಾರಾಧನೆ ಮಾಡಿದರೆ ಇನ್ನೂ ಒಂದು ವಿಶೇಷ ಶಕ್ತಿ ನಮಗೆ ದೊರೆಯುತ್ತೆ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಶೀಘ್ರವಾಗಿ ಎದ್ದು ಒಂದು ಮಡಿ ಬಟ್ಟೆಯನ್ನು ಉಟ್ಕೊಳ್ಳಿ. ಮಡಿ ಬಟ್ಟೆಯನ್ನು ಉಟ್ಕೊಂಡು ಅನಂತರವಾಗಿ ಈ ಒಂದು ದೀಪಾರಾಧನೆಯ ಒಂದು ತಯಾರಿಯನ್ನು ಮಾಡ್ಕೊಳ್ಳಿ. ಸ್ವಲ್ಪ ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ಬೆಲ್ಲದ ನೀರನ್ನು ಹಾಕೊಳ್ಳಿ, ಚಿಟಿಕೆ ಅರಿಶಿಣವನ್ನು ಹಾಕೊಳ್ಳಿ. ಚಿಟಿಕೆ ಅರಿಶಿಣ ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಬೇಡಿ. ಇದನ್ನು ಚಪಾತಿ ಹಿಟ್ಟಿನ ಹದದಲ್ಲಿ ಕಲಸ್ಕೊಂಡು ಈ ದೀಪವನ್ನು ದೀಪಗಳನ್ನು ಮಾಡ್ಕೊಳ್ಳಿ. ಇದರಲ್ಲಿ ನೀವು ಎರಡು ದೀಪಗಳನ್ನು ಮಾಡ್ಕೊಳ್ಬೋದು ಅಥವಾ ಒಂದು ದೀಪವನ್ನು ಮಾಡ್ಕೊಳ್ಬೋದು, ಐದು ದೀಪ, ಏಳು ದೀಪ, ಒಂಬತ್ತು ದೀಪ ಕೂಡ ಮಾಡ್ಕೊಳ್ಬೋದು. ನಿಮ್ಮ ಅನುಕೂಲತೆಗೆ ತಕ್ಕಾಗಿ ದೀಪವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ದೀಪವನ್ನು ಮಾಡ್ಕೋಬೇಕು ಅಂದರೆ ದೀಪದ ಆಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮದ ಬೊಟ್ಟನ್ನು ಇಡಬೇಕಾಗುತ್ತೆ. ಬೊಟ್ಟನ್ನು ಇಟ್ಟು ಎರಡು ಬತ್ತಿಗಳನ್ನು ಹಾಕಬೇಕು ಸ್ನೇಹಿತರೆ. ಎರಡೆರಡು ಬತ್ತಿ ಅಂದರೆ ಇದು ನಾವು ಲಕ್ಷ್ಮೀ ವೆಂಕಟೇಶ್ವರರ ಒಂದು ಆರಾಧನೆ ಮಾಡುವಂಥದ್ದು. ಹಾಗಾಗಿ ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹ ನಮಗೆ ಒಟ್ಟಿಗೆ ಸಿಗಬೇಕು. ಈ ದಂಪತಿಗಳ ಅನುಗ್ರಹ ಸಿಕ್ತು ಅಂದರೆ ದಾಂಪತ್ಯ ಜೀವನ ಕೂಡ ಚೆನ್ನಾಗಿರುತ್ತೆ, ಆರ್ಥಿಕವಾಗಿ ಒಂದು ಸಬಲರಾಗ್ತೀವಿ ಅಂತ ಹೇಳಲಾಗುತ್ತೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಹಾಗಾಗಿ ವೆಂಕಟೇಶ್ವರ ಲಕ್ಷ್ಮಿ ಇಬ್ಬರಿಗೂ ಕೂಡ ಸೇರುವಂತೆ ನೀವು ಈ ಒಂದು ದೀಪವನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ತಪ್ಪದೆ ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ಹಾರವನ್ನು ಹಾಕಿ ಅಥವಾ ತುಳಸಿ ದಳವನ್ನಾದರೂ ಸರಿಯೇ ಸ್ನೇಹಿತರೆ, ವೆಂಕಟೇಶ್ವರ ಸ್ವಾಮಿಗೆ ನೀವು ತುಳಸಿ ದಳವನ್ನು ಇಡಬೇಕು. ನೀವು ಮನೆಯಲ್ಲಿ ತುಳಸಿ ಪೂಜೆ ಮಾಡ್ತೀರಾ ಅಂದರೆ ಆ ತುಳಸಿ ಕಟ್ಟೆಯಿಂದ ನೀವು ಆ ತುಳಸಿ ದಳವನ್ನು ತೆಗೆದುಕೊಳ್ಬೇಡಿ ಸ್ನೇಹಿತರೆ. ಪೂಜೆಗೆ ತೆಗೆದುಕೊಳ್ಬೇಕು ಅಂದರೆ ಸಪ್ರೇಟಾಗಿ ನೀವು ಬೆಳ ಬಳಸ್ಬೇಕು ಬೆಳೆಸ್ಬೇಕಾಗತ್ತೆ. ನೀವು ಮಾಡುವಂತಹ, ನೀವು ನಿತ್ಯ ತುಳಸಿ ಪೂಜೆ ಮಾಡ್ತಾ ಇದ್ರೆ ಆ ತುಳಸಿ ಗಿಡದಿಂದ ಯಾವುದೇ ಕಾರಣಕ್ಕೂ ಈ ಒಂದು ಎಲೆಯನ್ನು ಅಥವಾ ದಳವನ್ನು ತೆಗೆದು ನೀವು ವೆಂಕಟೇಶ್ವರ ಸ್ವಾಮಿ ಫೋಟೋಕ್ಕೆ ಇಡಬೇಡಿ ಸ್ನೇಹಿತರೆ. ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಈ ತುಳಸಿ ದಳ, ತುಳಸಿ ಹಾರಗಳು ನಿಮಗೆ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ಹಾಗಾಗಿ ಹೂ ಮಾರುವಂಥವ್ರ ಹತ್ತಿರ ನೀವು ತೆಗೆದುಕೊಂಡು ಬಂದು ಅದರಲ್ಲೂ ಕೂಡ ಇಟ್ಟು ಪೂಜಿಸ್ಬೋದು. ಹಾಗೆ ಸ್ನೇಹಿತರೆ, ವಿಶೇಷ ಅನುಗ್ರಹ ಬೇಕು ಅಂತ ಹೇಳಿದ್ರೆ ನಿಮಗೆ ವೆಂಕಟೇಶ್ವರ ಲಕ್ಷ್ಮಿ ಫೋಟೋ ಒಟ್ಟಿಗೆ ಇತ್ತು ಅಂದರೆ ಅದಕ್ಕೆ ಇಪ್ಪತ್ತೊಂದು ಏಲಕ್ಕಿಯಿಂದ ಹಾರವನ್ನು, ಹಸಿರು ಬಣ್ಣದ ಏಲಕ್ಕಿಯನ್ನು ತೆಗೆದುಕೊಳ್ಳಿ. ಅದರಿಂದ ಹಾರವನ್ನು ಮಾಡಿಬಿಟ್ಟು ಲಕ್ಷ್ಮೀ ವೆಂಕಟೇಶ್ವರರ ಸ ಫೋಟೋಗೆ ನೀವು ಹಾಕಬೇಕಾಗುತ್ತೆ. ನಿಮ್ಮ ಹತ್ರ ಲಕ್ಷ್ಮೀ ವೆಂಕಟೇಶ್ವರ ಫೋಟೋ ಇಲ್ಲ ಅಂದ್ರೂ ಲಕ್ಷ್ಮೀ ನಾರಾಯಣರ ಫೋಟೋ ಇರುತ್ತಲ್ವ ಸ್ನೇಹಿತರೆ, ವಿಷ್ಣುವಿನ ಫೋಟೋ, ಲಕ್ಷ್ಮೀ ವಿಷ್ಣು, ಅದಕ್ಕೆ ಕೂಡ ನೀವು ಹಾಕ್ಬೋದು. ಈ ರೀತಿ ನೀವು ಮಾಡಿಕೊಂಡು ಎರಡು ಬತ್ತಿಯನ್ನು ಹಾಕಿ ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡ್ಕೊಳ್ಬೇಕು. ಹಾಗೆ ಶೀಘ್ರವಾಗಿ ಧನಪ್ರಾಪ್ತಿ ಯೋಗ ಬರಬೇಕು, ಆರ್ಥಿಕವಾಗಿ ಸಂಕಷ್ಟಗಳೇನೇ ಅನುಭವಿಸ್ತಾ ಇದ್ರು ಕೂಡ ಆ ಸಂಕಷ್ಟ ನಿವಾರಣೆ ಆಗಬೇಕು ಅಂತಂದ್ರೆ ಇದರಲ್ಲಿ ನೀವು ಎರಡು ಏಲಕ್ಕಿಯನ್ನ ಹಾಕೊಂಡು ದೀಪಾರಾಧನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತ ಒಳಿತನ್ನ ಕಾಣ್ತೀರಾ, ಅದೃಷ್ಟವನ್ನ ಪಡೆದುಕೊಳ್ತೀರಾ ಸ್ನೇಹಿತರೆ. ಏಲಕ್ಕಿ ಆರ್ಥಿಕ ಸಂಕಷ್ಟಗಳನ್ನ ದೂರ ಮಾಡುತ್ತೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಲಕ್ಷ್ಮಿ ಅನುಗ್ರಹ ಆಯಿತು ಅಂದ್ರೆ ಹಣಕಾಸಿಗೆ ಸಮಸ್ಯೆಗಳನ್ನೋದು ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಎರಡು ಏಲಕ್ಕಿಯನ್ನ ಹಾಕೊಂಡು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ದೀಪ ಸಂಪೂರ್ಣವಾಗಿ ಉರಿದ ನಂತರ ಈ ದೀಪವನ್ನ ತೆಗೆದುಕೊಂಡು ಸ್ನೇಹಿತರೆ ನೀವು ಅಂದ್ರೆ ಈ ಒಂದು ಆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಏನ್ ಮಾಡ್ಕೊಳ್ತೀವಿ, ತಂಬಿಟ್ಟು ದೀಪಾರಾಧನೆ. ಈ ತಂಬಿಟ್ಟು ದೀಪಾರಾಧನೆಯನ್ನ ಸ್ನೇಹಿತರೆ ಈ ದೀಪವನ್ನ ತೆಗೆದುಕೊಂಡು ನೀವು ಹಸುವಿಗೆ ತಿನ್ನಿಸ್ಬೇಕು. ಅದರಲ್ಲಿರೋ ಬತ್ತಿ ಮತ್ತೆ ಏಲಕ್ಕಿಯನ್ನ ನೀವು ಹರಿಯೋ ನೀರಲ್ಲಿ ಹಾಕ್ಬೋದು ಅಥವಾ ಯಾವ್ದಾದ್ರು ಹಸಿರು ಗಿಡದ ಕೆಳಗಡೆ ಹಾಕ್ಬೋದು. ಈ ಒಂದು ತಂಬಿಟ್ಟನ್ನ ಮಾತ್ರ ಹಸುವಿಗೆ ತಿನ್ನಿಸಿ ಸ್ನೇಹಿತರೆ. ಗೋಮಾತೆಗೆ ಈ ತಂಬಿಟ್ಟನ್ನ ತಿನ್ನಿಸೋದ್ರಿಂದ ಖಂಡಿತವಾಗಿಯೂ ಸ್ನೇಹಿತರೆ ನಿಮ್ಮ ಅದೃಷ್ಟ ಬದಲಾಗುತ್ತೆ. ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ನಿಮಗೆ ಶ್ರೀ ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀ ಸಮೇತವಾದಂಥ ವೆಂಕಟೇಶ್ವರ ಸ್ವಾಮಿಯವರು ಅನುಗ್ರಹಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ. ಹಾಗೆ ದೀಪಾರಾಧನೆ ಮಾಡ್ಕೊಳ್ಳೋದ್ರ ಜೊತೆಗೆ ಅಮ್ಮನವರಿಗೆ ಮತ್ತು ವೆಂಕಟೇಶ್ವರ ಸ್ವಾಮಿಗೆ ಹಸಿ ಹಾಲಾಗ್ಲಿ ಅಥವಾ ಬೆಲ್ಲವಾಗ್ಲಿ ಅಥವಾ ಸಿಹಿ ಅನ್ನ, ಕ್ಷೀರಾನ್ನವಾಗ್ಲಿ ನೀವು ದೇವರಿಗೆ ನೈವೇದ್ಯ ಸಮರ್ಪಣೆ ಮಾಡಿಕೊಂಡು ದೀಪಾರಾಧನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತ ಒಳಿತನ್ನ ಕಾಣ್ತೀರಾ. ಧೂಪ ದೀಪಗಳನ್ನ ಮಾಡಿಕೊಂಡು ಪ್ರದಕ್ಷಿಣೆಯನ್ನ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ ನಿಮ್ಮ ಜೀವನ. ನಿಜಕ್ಕೂ ಹೇಳ್ತೀನಿ ಸ್ನೇಹಿತರೆ, ಸರ್ವ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಪ್ರತಿ ಆಷಾಢ ಶನಿವಾರ ಕೂಡ ಮಾಡ್ಕೊಳ್ಳಿ. ಹಾಗೆ ಶ್ರಾವಣ ಮಾಸ ಕೂಡ ಬರ್ತಿದೆ, ಶ್ರಾವಣ ಮಾಸದಲ್ಲೂ ಕೂಡ ಮಾಡ್ಕೊಳ್ಳಿ. ವಿಪರೀತ ಸಮಸ್ಯೆಗಳನ್ನ ಅನುಭವಿಸ್ತಾ ಇರೋರು ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡಿಕೊಂಡು ಅದೃಷ್ಟವಂತರಾಗ್ಬೋದು ಸ್ನೇಹಿತರೆ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಡಿ. ಧನ್ಯವಾದಗಳು.